ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತಂತೂ ನಮ್ಮ ಮಾರ್ಕೆಟ್ ರಜೆ ಇದೆ. ಆದ್ರೆ ಬ್ಯಾಕ್ ಎಂಡ್ ಅಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಸುದ್ದಿಗಳು ಬರ್ತಾ ಇರುತ್ತವೆ. ಹಾಗೇನೆ ಇವತ್ತು ಕೂಡ ಹಲವು ಸುದ್ದಿಗಳು ಬಂದಿದ್ದಾವೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಹಾಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ. ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಗೆಳೆಯರೆ, ಮೊದಲಿಗೆ ನಮ್ಮ ಟ್ರಂಪ್ ಅಣ್ಣನಿಂದ ಕೆಲವು ಸುದ್ದಿಗಳು ಬಂದಿದೆ, ಅವುಗಳನ್ನು ತಿಳ್ಕೊಂಡು ಮುಂದುವರಿಯೋಣ. Trump dismisses July tariff deadline, we can do whatever we want. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದ ನಂತರ ಎಲ್ಲ ದೇಶಗಳ ಮೇಲೆ ಟ್ಯಾರಿಫ್ ಯುದ್ಧವನ್ನ ಶುರು ಮಾಡಿದ್ರು. ಆನಂತರ ಇದು ಯಾಕೋ ನಮ್ಗೆ ಬ್ಯಾಕ್ ಫೈರ್ ಆಗುತ್ತೆ ಅನ್ನೋ ರೀತಿಯ ಲಕ್ಷಣಗಳು ಕಂಡು ಬಂದಾಗ ತೊಂಬತ್ತು ದಿನಗಳ ಪಾಸ್ ಅನ್ನು ಕೂಡ ಕೊಟ್ಟರು. ಅದಕ್ಕೆ ಆ ಟ್ಯಾರಿಫ್ ಪಾಸ್ ಈಗ ಜುಲೈ ಒಂಬತ್ತಕ್ಕೆ ಕ್ಲೋಸ್ ಆಗ್ತಾ ಇದೆ. ಜುಲೈ ಒಂಬತ್ತು ಹತ್ತಕ್ಕೆ ಬಂದಷ್ಟು ಈ ಸುದ್ದಿಗಳು ಜಾಸ್ತಿ ಬರುತ್ತೆ. ಈಗ ನಿನ್ನೆ ಕೆಲವು ರಿಪೋರ್ಟರ್ಸ್ ಡೊನಾಲ್ಡ್ ಟ್ರಂಪ್ ಅವರನ್ನ ಈ ಬಗ್ಗೆ ಕೇಳಿದ್ದಾರೆ, ಅಂದ್ರೆ ಜುಲೈ ನೈನ್ ಡೆಡ್ ಲೈನ್ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಉತ್ತರ ಕೊಟ್ಟಿರೋದು, we can do whatever we want, ನಮ್ಗೆ ಏನು ಬೇಕನ್ಸುತ್ತೋ ಅದನ್ನ ಮಾಡ್ತೀವಿ ಆ ವಿಚಾರದಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಟ್ಯಾರಿಫ್ ಡೆಡ್ ಲೈನ್ ನ ಎಕ್ಸ್ಟೆಂಡ್ ಕೂಡ ಮಾಡ್ಬೋದು, ಅವ್ರಿಗೇನಾದ್ರೂ ಎಕ್ಸ್ಟೆಂಡ್ ಮಾಡ್ಬೇಕು ಅನ್ಸಿದ್ರೆ, ಅಥವಾ ಎಕ್ಸ್ಟೆಂಡ್ ಮಾಡ್ದೇನು ಇರ್ಬೋದು. ಈ ರೀತಿಯ ಮಾತನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ಅವರೇ ಹೇಳಿದ್ದಾರೆ. ನೋಡ್ಬೋದು ಇಲ್ಲಿ ನಾವು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು ಅಥವಾ ಅದನ್ನ ಶಾರ್ಟ್ ಕೂಡ ಮಾಡ್ಬೋದು ಅಂತ ಹೇಳಿದ್ದಾರೆ. We could make it shorter. ಹಾಗೆ ಇದನ್ನ ಶಾರ್ಟರ್ ಮಾಡ್ಲಿಕ್ಕೆ ನಾನ್ ಪ್ರಿಫರ್ ಮಾಡ್ತೀನಿ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಅಂದ್ರೆ ಇದರ್ಥ ಸಾಧ್ಯವಾದಷ್ಟು ಬೇಗ ದೇಶಗಳು ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಡೀಲ್ ಗಳನ್ನ ಮಾಡ್ಕೊಳ್ಬೇಕು ಅಂತ. ನೋಡೋಣ ಏನ್ ಡಿಸಿಷನ್ ತಗೊಳ್ತಾರೆ ಅಂತ. ಡೆಡ್ ಲೈನ್ ಎಕ್ಸ್ಟೆಂಡ್ ಮಾಡ್ತಾರಾ ಅಥವಾ ಅದರೊಳಗಡೆ ಡೀಲ್ ಗಳನ್ನ ಮಾಡ್ಕೊಳ್ತಾರಾ ನೋಡೋಣ. ನಂತರ ಇನ್ನೊಂದು ಸುದ್ದಿ ಬಂದಿದೆ ನೋಡ್ಬೋದು. Trump ends all U S trade talks with Canada over digital services tax. ಕೆನಡಾದ ಜೊತೆ ಏನ್ ಮಾತುಕತೆಗಳು ನಡೀತಾ ಇತ್ತು ಅದನ್ನ ಸ್ಟಾಪ್ ಮಾಡಿದ್ದಾರೆ ಅಥವಾ ಕ್ಯಾನ್ಸಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದಕ್ಕೆ ಪ್ರಮುಖ ಕಾರಣ ಈ digital services tax. Canada digital services tax ಅನ್ನ ಹಾಕ್ತಿದೆ ಅಮೆರಿಕದ ಕಂಪನಿಗಳ ಮೇಲೆ. ಈ ವಿಷಯವನ್ನ ಮುಂದಿಟ್ಕೊಂಡು ಇದನ್ನ ತೆಗಿಲಿಕ್ಕೆ ಹೇಳಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಆದ್ರೆ ಕೆನಡಾ ಇದಕ್ಕೆ ಒಪ್ಕೊಂಡಿಲ್ಲ. ಹಾಗಾಗಿ ಓವರ್ ಆಲ್ ಕೆನಡಾದ ಜೊತೆಗಿನ ಮಾತುಕತೆಯನ್ನೇ ರದ್ದು ಮಾಡಿದ್ದಾರೆ. ಜೊತೆಗೆ ಅವರ ಮೇಲೆ ಟ್ಯಾಕ್ಸ್ ಇಮಿಡಿಯೇಟ್ ಎಫೆಕ್ಟ್ ಆಗುತ್ತೆ, ಅಂದ್ರೆ ಟ್ಯಾರಿಫ್ ಜಾರಿಗೆ ಬರುತ್ತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಒಂದು ಮಾತುಕತೆ ಫೇಲ್ ಆಗಿದೆ ಅಂತಾನೆ ಹೇಳ್ಬೋದು ಈ ನ್ಯೂಸ್ ಅನ್ನ ನೋಡಿದಾಗ. ಬಟ್ ಮುಂದಿನ ದಿನಗಳಲ್ಲಿ ಮತ್ತೆ ರೀಸ್ಟಾರ್ಟ್ ಆಗ್ಬೋದು ಅಥವಾ ಟ್ರೇಡ್ ಡೀಲ್ ಕೂಡ ಆಗ್ಬೋದು. But as of now Canada ಹಾಗೂ ಯು ಎಸ್ ಟ್ಯಾರಿಫ್ ಟಾಕ್ ಅಥವಾ ಟ್ರೇಡ್ ಟಾಕ್ಸ್ ಸ್ಟಾಪ್ ಆಗಿದೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಇಂಟ್ರೆಸ್ಟ್ ರೇಟ್ ಬಗ್ಗೆ ಅವರು ಮಾತಾಡಿದ್ದಾರೆ. ನೋಡ್ಬೋದು. Trump says he wants interest rate cut to one percent, would love if Powell resigned.
ಅಂದ್ರೆ ಇಂಟ್ರೆಸ್ಟ್ ರೇಟ್ ಏನೀಗ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ, ಅದನ್ನ ಒನ್ ಪರ್ಸೆಂಟ್ ತರುವಂತ ಮಾತಾಡ್ತಾರೆ. ಅಂದ್ರೆ ಒನ್ ಪರ್ಸೆಂಟ್ ಇರಬೇಕು ಅಷ್ಟೇ ಇಂಟ್ರೆಸ್ಟ್ ರೇಟ್ ಅನ್ನೋ ರೀತಿಯಲ್ಲಿ ಇವರು ಹೇಳಿದ್ದಾರೆ. ಜೊತೆಗೆ ಪೊವೆಲ್ ಅವರು ರಿಸೈನ್ ಮಾಡಿದ್ರೆ ನಾನು ಅದನ್ನ ಇಷ್ಟಪಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಪೊವೆಲ್ ಅವರ ಟರ್ಮ್ ಎರಡ್ ಸಾವಿರದ ಇಪ್ಪತ್ತಾರರ ಮೇವರೆಗೂ ಇದೆ. ಅದಕ್ಕೆ ಮುಂಚೆ ಅವ್ರೇನಾದ್ರೂ ರಿಸೈನ್ ಮಾಡಿದ್ರೆ ನಾನು ಅದನ್ನ ಇಷ್ಟಪಡ್ತೀನಿ, ಅದನ್ನೇ ಬಯಸ್ತೀನಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಪೊವೆಲ್ ಅವರನ್ನ ನೋಡಿದ್ರೆ ರಿಸೈನ್ ಮಾಡುವಂತ ಯಾವುದೇ ಲಕ್ಷಣ ಇಲ್ಲ ಆಸ್ ಆಫ್ now. ನಂತರ Trump says he won't appoint anyone to Fed who doesn't back rate cuts. ಯಾರು ರೇಟ್ ಕಟ್ ಅನ್ನ ಪ್ರಿಫರ್ ಮಾಡೋದಿಲ್ವೋ ಅಂತಹ ವ್ಯಕ್ತಿಯನ್ನ ನಾನು ಫೆಡ್ ಚೇರ್ಮನ್ ಆಗಿ ಅಪಾಯಿಂಟ್ ಮಾಡೋದಿಲ್ಲ ಅನ್ನೋ ಮಾತನ್ನ ಸ್ಟ್ರೈಟ್ ಆಗಿ ಹೇಳಿದ್ದಾರೆ. ಈಗಾಗಲೇ ಇದು ಗೊತ್ತಿರುವಂತಹ ವಿಚಾರ. ತುಂಬಾ ದಿನದಿಂದ ಕೂಡ, ಎಸ್ಪೆಷಲಿ ಇವರು ಅಧಿಕಾರಕ್ಕೆ ಬಂದಾಗಿಂದ ಕೂಡ ರೇಟ್ ಕಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಿದ್ದಾರೆ. ಆದ್ರೆ ಜೆರೋಮ್ ಪವೆಲ್ ಅವರು ಮಾಡ್ತಿಲ್ಲ. ಅದಕ್ಕೆ ಹಲವು ಕಾರಣಗಳಿದಾವೆ. ಆಕ್ಚುಲಿ ಫೆಡರಲ್ ರಿಸರ್ವ್ ನ ಡೆಸಿಷನ್ಗೆ ಆಡಳಿತ ಮೂಗ್ ತೋರಿಸಬಾರ್ದು. ಹೇಗೆ ನಮ್ಮ ಆರ್ ಬಿ I ಡೆಸಿಷನ್ಗೆ ಸರ್ಕಾರ ಮೂಗ್ ತೋರಿಸಬಾರ್ದು, ಅದೇ ರೀತಿ ಅಲ್ಲೂ ಕೂಡ. ಬಟ್ ಎರಡರ ನಡುವೆ ತಾಳಮೇಳ ಸರಿಯಾಗಿರ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅಮೆರಿಕದಲ್ಲಿ ಸದ್ಯದ ಮಟ್ಟಿಗೆ ಇದು ಮಿಸ್ಸಿಂಗ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, Sending money to India, U S Senate softens remittance tax to one percent from three point five percent. ಹಿಂದೆ ಈ ಸುದ್ದಿ ಬಂದಿತ್ತು. ಅಂದ್ರೆ ಅಮೆರಿಕದಲ್ಲಿರುವಂತಹ ಭಾರತೀಯರು ಅಥವಾ ಬೇರೆ ಯಾವುದೇ ದೇಶದ ಪ್ರಜೆ ಆಗಿದ್ರು ಅವರು ತಮ್ಮ ದೇಶಕ್ಕೆ ಅಥವಾ ತಮ್ಮ ಪೇರೆಂಟ್ಸ್ಗೆ ಅಥವಾ ಫ್ಯಾಮಿಲಿಗೆ ಹಣವನ್ನ ಕಳಿಸ್ಬೇಕು ಅಂತಂದ್ರೆ ಆ ಹಣದ ಮೇಲೆ ಮೂರುವರೆ ಪರ್ಸೆಂಟ್ ರೆಮಿಟೆನ್ಸ್ ಟ್ಯಾಕ್ಸ್ ಹಾಕುವಂತ ಅನೌನ್ಸ್ಮೆಂಟ್ ಅನ್ನ ಡೊನಾಲ್ಡ್ ಟ್ರಂಪ್ ಅವರು ಮಾಡಿದ್ರು. ಅಂದ್ರೆ ನೂರು ಡಾಲರ್ ಕಳಿಸ್ತಾರೆ ಅಂದ್ರೆ ಮೂರುವರೆ ಡಾಲರ್ ಕಟ್ ಮಾಡ್ಕೊಂಡು ತೊಂಬತ್ತಾರೂವರೆ ಡಾಲರ್ ಮಾತ್ರ ಬ್ಯಾಂಕ್ ಕಳಿಸೋ ಹಾಗೆ ಮೂರುವರೆ ಪರ್ಸೆಂಟ್ ಟ್ಯಾಕ್ಸ್ ಕಟ್ ಆಗ್ತಾ ಇತ್ತು. ಆದ್ರೆ ಈಗ ಅದನ್ನ U S Senate one percent ಗೆ ಇಳಿಸಿದೆ. ಇದು ಒಂದು ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಮೆರಿಕದಿಂದ ಸಾಕಷ್ಟು ಇಂಡಿಯನ್ಸ್ ಹಣವನ್ನ ಕಳಿಸ್ತಾರೆ, ಅವ್ರುಗಳಿಗೆ ದೊಡ್ಡ ಹೊಡೆತ ಬೀಳ್ತಾ ಇತ್ತು ಮೂರುವರೆ ಪರ್ಸೆಂಟ್ ಅಂದ್ರೆ. ಈಗ ಅದನ್ನ ಒನ್ ಪರ್ಸೆಂಟ್ ಇಳಿಸುವಂತ ನಿರ್ಧಾರವನ್ನ ಮಾಡಿದೆ ಯು ಎಸ್ ಸೆನೆಟ್. ಈ ಕಡೆ ಖಂಡಿತ ಪಾಸಿಟಿವ್ ಸುದ್ದಿ ಇದೆ. ಆದ್ರೆ ಈ ಮುಂಚೆ ಇರ್ಲೇ ಇಲ್ಲ, ಝೀರೋ ಇತ್ತು, ಈಗ ಅದು ಒನ್ ಪರ್ಸೆಂಟ್ ಆಗ್ತಾ ಇದೆ. ಡೊನಾಲ್ಡ್ ಟ್ರಂಪ್ ಅವ್ರು ಹೆಂಗೆ ಅಂದ್ರೆ ಫಸ್ಟ್ ಬೆಟ್ಟವನ್ನ ತೋರಿಸಿ ಆ ನಂತರ ಒಂದು ಸಣ್ಣ ಗುಡ್ಡದಷ್ಟು ಬದಲಾವಣೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಟ್ಯಾಕ್ಸ್ ಹಾಕ್ದಂಗೂ ಆಗ್ಬೇಕು, ಕಡಿಮೆ ಮಾಡ್ದಂಗೂ ಆಗ್ಬೇಕು. ಮೆಂಟಲಿ ಜಾಸ್ತಿ ಹೇಳ್ಬಿಟ್ಟು ಪ್ರಿಪೇರ್ ಮಾಡೋದು, ಆ ನಂತರ ಕಡಿಮೆ ಹಾಕ್ಬಿಟ್ಟು ಖುಷಿ ಪಡಿಸೋದು. ನಮ್ಮ ರಾಜಕೀಯ ಪಕ್ಷಗಳು ಮಾಡೋದು ಅದೇನೆ ಅಲ್ವಾ ಸಾಮಾನ್ಯ ಜನರಿಗೆ? ಅದೇ ಕೆಲಸವನ್ನ ಅವರು ಕೂಡ ಮಾಡ್ತಿದ್ದಾರೆ. ಇದನ್ನ ನೋಡಿದ್ರೆ ಇವನ್ ಟ್ಯಾರಿಫ್ ವಿಚಾರದಲ್ಲೂ ಅಷ್ಟೇ, hundred percent, two hundred percent, four hundred percent ಈ ರೀತಿ ಮಾತುಗಳನ್ನ ಆಡ್ತಾರೆ. ಹಾಕೋದು ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಥವಾ ಇಪ್ಪತ್ತೈದು ಪರ್ಸೆಂಟ್. ಒಟ್ಟಿನಲ್ಲಿ ಭೂತವನ್ನ ತೋರಿಸಿ ಎದುರಿಸಿ ಡಿಸಿಷನ್ ಗಳನ್ನ ತಗೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು ಇವರ ಈ ನಡೆಗಳನ್ನ ನೋಡಿದ್ರೆ. ಇನ್ನು ಸೆಬಿಯಿಂದ ಇವತ್ತು ಒಂದು ಸುದ್ದಿ ಬಂದಿದೆ, ನೋಡ್ಬೋದು. SEBI revises related party transaction rules. Related party transaction ಅಥವಾ ಆರ್ ಪಿ ಟಿ ಏನಿತ್ತು, ಇಲ್ಲಿ ಕೆಲವೊಂದು ರಿವಿಷನ್ ಅನ್ನ ಮಾಡಿದೆ Securities and Exchange Board of India. ಏನ್ ಚೇಂಜಸ್ ಅನ್ನ ಮಾಡಿದೆ ಅಂತ ನೋಡಿದ್ರೆ ನೋಡ್ಬೋದು, ಅಂಡರ್ the proposed changes, ಈಗ ಪ್ರಪೋಸ್ ಮಾಡಿರುವಂತಹ ಚೇಂಜಸ್ ಯಾವ್ದು ಅಂತಂದ್ರೆ, ಕಂಪನಿಯ ಮ್ಯಾನೇಜ್ಮೆಂಟ್ ಯಾವುದೇ ರೀತಿಯ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಆದಂತಹ ಸಂದರ್ಭದಲ್ಲಿ ಸರ್ಟಿಫಿಕೇಟ್ ಅನ್ನ ಕೊಡಬೇಕು ಅನ್ನುವಂತ ರೂಲ್ಸ್ ಅನ್ನ ಮಾಡಿದೆ. ನೋಡ್ಬೋದು, ಯಾರಿಂದ certificate? From the chief executive officer, C E O ಇಂದ ಅಥವಾ ಹೋಲ್ ಟೈಮ್ ಡೈರೆಕ್ಟರ್ ಅವರಿಂದ ಅಥವಾ ಚೀಫ್ ಫೈನಾನ್ಷಿಯಲ್ ಆಫೀಸರ್ ಇಂದ ಸರ್ಟಿಫಿಕೇಟ್ ಪ್ರೊವೈಡ್ ಮಾಡಬೇಕು ಆಡಿಟ್ ಕಮಿಟಿಗೆ. ಈ ರೀತಿಯ ಪ್ರಪೋಸಲ್ ಅನ್ನ ತಂದಿದೆ ಸೆಬಿ. ಯಾಕೆಂದ್ರೆ ಹಲವಾರು ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್ ಗಳು ಒಂದು ಲೇಟ್ ಆಗಿ ರಿಪೋರ್ಟ್ ಮಾಡ್ತಾರೆ, ಕೆಲವು ಸಲ ಕೆಲವನ್ನ ಮಾಡೋದೇ ಇಲ್ಲ. ಈ ರೀತಿಯಾಗಿ ಮಿಸ್ ಯೂಸ್ ಗಳನ್ನ ಮಾಡ್ತಾರೆ ರೂಲ್ಸ್ ಅನ್ನ. ಈ ಹಿಂದೆ ಬರೀ ಪ್ರಮೋಟರ್ಸ್ ಲೆಟರ್ ಅನ್ನ ಕೊಡಬೇಕಿತ್ತು, ಆದ್ರೆ ಈಗ ಕಂಪನಿಯ ಸಿಇಒ ಇಂದ, ಹೋಲ್ ಟೈಮ್ ಡೈರೆಕ್ಟರ್ ಇಂದ ಹಾಗೂ ಸಿ ಎಫ್ ಒ ಇಂದ ಆಡಿಟ್ ಕಮಿಟಿಗೆ ಲೆಟರ್ ಅನ್ನ ಕೊಡಬೇಕಾಗುತ್ತೆ. ಈ ರೀತಿಯ ಚೇಂಜಸ್ ಅನ್ನ ಪ್ರಪೋಸ್ ಮಾಡಿದೆ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ ಗೆ ಸಂಬಂಧಪಟ್ಟಂತೆ. ಇದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಲವಾರು ಗುಮಾನಿಗಳು ಇಲ್ಲಿಂದನೇ ಸ್ಟಾರ್ಟ್ ಆಗೋದು. ಅಲ್ಲಿ ಕ್ಲಾರಿಟಿ ಇದ್ರೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಆ ನಿಟ್ಟಿನಲ್ಲಿ ಸೆಬಿ ಪ್ರಯತ್ನವನ್ನ ಪಡ್ತಾ ಇದೆ, ನೋಡೋಣ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ವ್ಯಾಲ್ಯೂಯೇಷನ್ ರಿಪೋರ್ಟ್ ಅನ್ನು ಕೂಡ ಪ್ರೊವೈಡ್ ಮಾಡಬೇಕು ಅನ್ನುವಂತ ಚೇಂಜಸ್ ಅನ್ನ ಮಾಡಕ್ ಹೊರಟಿದೆ. ಜೊತೆಗೆ ಎಕ್ಸ್ಟರ್ನಲ್ ಪಾರ್ಟಿಯಿಂದ ಈ ವ್ಯಾಲ್ಯೂಯೇಷನ್ ರಿಪೋರ್ಟ್ ಕೊಡಬೇಕು, ಇಂಟರ್ನಲ್ ಪಾರ್ಟಿಯಿಂದ ಅಲ್ಲ. ಇದು ಕೂಡ ಒಳ್ಳೆ ಸುದ್ದಿನೇ. ಇಂಟರ್ನಲ್ ಅಂದ್ರೆ ಅವ್ರು ಯಾವ್ದು ಬೇಕಾದ್ರೂ ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು, ಬಟ್ ಎಕ್ಸ್ಟರ್ನಲ್ ಪಾರ್ಟಿಯಿಂದ ಕೊಡೋದು ಅಂದ್ರೆ ಅಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಇರುತ್ತೆ ಶೇರ್ ಹೋಲ್ಡರ್ಸ್ಗೆ. ಈ ಒಂದು ರೂಲ್ಸ್ ಅನ್ನ ಮಾಡ್ತಾ ಇದೆ. ಹಾಗೆ ಈ ಎಲ್ಲ ರೂಲ್ಸ್ ಗಳು ಕೂಡ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುತ್ತೆ. ಒಟ್ಟಿನಲ್ಲಿ ಕೆಲವು ಒಳ್ಳೆ ನಿರ್ಧಾರಗಳನ್ನ ಸೆಬಿ ತಗೊಳ್ತಾ ಇದೆ ಮೈನಾರಿಟಿ ಶೇರ್ ಹೋಲ್ಡರ್ಸ್ ಇಂಟ್ರೆಸ್ಟ್ ಅನ್ನ ಕಾಪಾಡ್ಲಿಕ್ಕೆ. ನಂತರ ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಅಥವಾ ಅದಾನಿ ಪವರ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Bangladesh pays three eighty four million dollar to Adani to clear major portion of power dues. ಕಂಪನಿಯ ಪವರ್ ಡ್ಯೂಸ್ ಏನಿತ್ತು ಅದನ್ನ ಪೇ ಮಾಡಿದೆ ಬಾಂಗ್ಲಾದೇಶ. ಸುಮಾರು ಮುನ್ನೂರ ಎಂಬತ್ನಾಲ್ಕು ಮಿಲಿಯನ್ ಡಾಲರ್ ಅದಾನಿ ಗ್ರೂಪ್ಗೆ ಪೇ ಮಾಡಿದೆ. ಹಾಗಂತ ಏನು ಪೂರ್ತಿ ಪೇ ಮಾಡಿಲ್ಲ, ಇನ್ನೂ ಒಂದಷ್ಟು ಬಾಕಿ ಇದೆ. ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಪೇ ಮಾಡಬಹುದು. ಅದಾನಿ ಗ್ರೂಪ್ಗೆ ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು ಇದು. ಇನ್ನು ಕರ್ನಾಟಕ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. ಕಂಪನಿಯ ಸಿಇಒ ರಾಜೀನಾಮೆ ನೀಡಿದ್ದಾರೆ. ರಾಜೀನಾಮೆ ನೀಡೋದು ಕಾಮನ್, ಆದ್ರೆ ಯಾಕೆ ರಾಜೀನಾಮೆ ನೀಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಕಂಪನಿಯಲ್ಲಿ. ಇವರು ಹೇಳ್ತಿರುವಂತ ವಿಚಾರ ತುಂಬಾನೇ ಕನ್ಸರ್ನಿಂಗ್ ಅಂತಾನೆ ಹೇಳ್ಬೋದು. Due to differences with board, board ನ ಜೊತೆಗಿನ ವ್ಯತ್ಯಾಸಗಳ ಕಾರಣಕ್ಕೆ ರಾಜೀನಾಮೆ ನೀಡಿದ್ದಾರೆ ಅಂತ ಸುದ್ದಿ ಬಂದಿದೆ. ಇದು ಸೋರ್ಸಸ್ ಮೂಲಕ ಬಂದಿರುವಂತಹ ಸುದ್ದಿ. ಶ್ರೀ ಕೃಷ್ಣ ಹರಿಹರ ಶರ್ಮಾ. ಹಾಗಾದ್ರೆ ಏನ್ ವ್ಯತ್ಯಾಸಗಳು ಕಂಡು ಬಂದಿದೆ ಅದನ್ನು ನೋಡಿದರೆ differences between Sharma and Rao and banks board. Rao ಅಂದ್ರೆ ಶೇಖರ್ ರಾವ್, ಇವರು ಎಕ್ಸಿಕ್ಯೂಟಿವ್ ಡೈರೆಕ್ಟರ್. ಇವರ ಹಾಗೂ ಬ್ಯಾಂಕ್ ಬೋರ್ಡ್ ನ ನಡುವಿನ ವ್ಯತ್ಯಾಸಗಳು ಇದಕ್ಕೆ ಕಾರಣ ಆಗಿವೆ. ಕೆಲವೊಂದು ಎಕ್ಸ್ಪೆಂಡಿಚರ್ ಸಂಬಂಧಪಟ್ಟಂತೆ ಒಪಿನಿಯನ್ಸ್ ಅಲ್ಲಿ ವ್ಯತ್ಯಾಸಗಳಾಗಿದೆ. ಹಾಗಾಗಿ ಅವರೆಲ್ಲರೂ ಇವರನ್ನ ಪೊಸಿಷನ್ ಇಂದ ಕೆಳಗಿಳಿಯೋಕೆ ಪ್ರಿಫರ್ ಮಾಡಿದ್ದಾರೆ ಅನ್ನುವಂತ ಸುದ್ದಿ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ನೋಡೋಣ, ಮೇ ಬಿ ನಾಳೆ ನಾಡಿದ್ರಲ್ಲಿ ಬ್ಯಾಂಕ್ ಇಂದ ಕೂಡ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರಬಹುದು. ನೆಕ್ಸ್ಟ್ ಇಂಡಸ್ಇಂಡ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಕಂಪನಿ ಎಂ ಡಿ ಪೊಸಿಷನ್ ಗೆ, ಸಿಇಒ ಅಂಡ್ ಎಂ ಡಿ ಪೊಸಿಷನ್ ಗೆ ಮೂರು ಜನರ ಹೆಸರನ್ನ ಶಾರ್ಟ್ ಲಿಸ್ಟ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಯಾಕಂದ್ರೆ ಜೂನ್ ಮೂವತ್ತಕ್ಕೆ R B I dead line ಮುಗಿತಾ ಇದೆ.
ಅದರೊಳಗಡೆ ಇರೋ C E O and M D appoint ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ನಿರ್ಧಾರಕ್ಕೆ ಬಂದಿದೆ ಅನ್ನುವಂತ ಸುದ್ದಿ ಇದೆ. ಯಾರೆಲ್ಲ ಇದ್ದಾರೆ ಆ ಶಾರ್ಟ್ ಲಿಸ್ಟ್ ಅಲ್ಲಿ ಅಂತ ನೋಡೋದಾದ್ರೆ, Rajiv Anand, Deputy Managing Director at Axis Bank. Axis Bank Rajiv Anand ಅವರಿದ್ದಾರೆ. ಹಾಗೆ ರಾಹುಲ್ ಶುಕ್ಲಾ ಇದ್ದಾರೆ, H D F C bank ನ commercial and rural banking head. ನಂತರ ಅನೂಪ್ ಸಹಾ, ಎಂ ಡಿ ಬಜಾಜ್ ಫೈನಾನ್ಸ್. ಈ ಮೂರು ಜನರ ನೇಮ್ಸ್ ಅನ್ನ ಶಾರ್ಟ್ ಲಿಸ್ಟ್ ಮಾಡಿದೆ ಅನ್ನುವಂತ ಸುದ್ದಿ ಇದೆ. ಇದಕ್ಕೆ ಆರ್ ಬಿ ಐ ಅಪ್ರೂವಲ್ ಕೊಡಬೇಕಾಗುತ್ತೆ. ಮೂರು ಜನರ ನೇಮ್ ಅನ್ನ ಸಬ್ಮಿಟ್ ಮಾಡುತ್ತೆ ಆರ್ ಬಿ ಐಗೆ. ಆರ್ ಬಿ ಐ ಯಾರ ಹೆಸರನ್ನ ಅಪ್ರೂವ್ ಮಾಡುತ್ತೋ ಅವರನ್ನ ಅಪಾಯಿಂಟ್ ಮಾಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ನೋಡೋಣ, ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಏನಲ್ಲ. ಬಹುಶಃ ಇದು ಕೂಡ ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ, ಅಂದ್ರೆ ಇನ್ನ ಟೂ ಡೇಸ್ ಅಲ್ಲಿ. ನಂತರ luxury food services provider Food Link F and B Holdings, ಈ company I P O draft papers ಅನ್ನ ಫೈಲ್ ಮಾಡಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಸೆಬಿಯಿಂದ ಅಪ್ರೂವಲ್ ಸಿಕ್ಕರೆ ಮುಂದಿನ ದಿನಗಳಲ್ಲಿ ಇದರ I P O ಕೂಡ ಬರುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.